ಮುದ್ದೇನಹಳ್ಳಿ ಗೊಲ್ಲರಹಟ್ಟಿ ಶಾಲೆಯಲ್ಲಿ ಸಂಭ್ರಮದ ಶಾಲಾ ವಾರ್ಷಿಕೋತ್ಸವ ನಡೆದಿದೆ. ಶಿರಾ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದೇನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶಾಲಾ ವಾರ್ಷಿಕೋತ್ಸವವು ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರಾದ ಜಗದೀಶ್ ಎಂ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬಿಆರ್ಪಿ ಸಿದ್ದಣ್ಣ, ಶಿಕ್ಷಕರ ಸಂಘದ ಸುರೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯರಾಮಣ್ಣ ಹಾಗೂ ರಾಜಣ್ಣ ಗೌಡ್ರು ಉಪಸ್ಥಿತರಿದ್ದು, ಗ್ರಾಮೀಣ ಭಾಗದ ಶಿಕ್ಷಣದ ಮಹತ್ವದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷೆ ರಮ್ಯಾ ರಘುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬಿ ಕರಿಯಣ್ಣ, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಶಿವಕುಮಾರ್ ಎಂಜೆ, ಕಲ್ಲೇಶ್, ದೇವು ಸ್ಟುಡಿಯೋ ಸಂತು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಶಾಲೆಯ ಮುಖ್ಯ ಶಿಕ್ಷಕಿ ಚನ್ನಗೌರಮ್ಮ, ಹೊಸೂರು ಶಾಲೆಯ ನಾಗರಾಜು, ಸಂತಪುರ ಶಾಲೆಯ ಮಲ್ಲಿಕಾರ್ಜುನ್, ಕಳುವರಹಳ್ಳಿ ಶಾಲೆಯ ರಂಗನಾಥ್ ಹಾಗೂ ಶಿಕ್ಷಕಿಯರಾದ ಪ್ರಮೀಳಾ, ರೇಣುಕಾ, ಸ್ವಾತಿ, ನಾಗಲಕ್ಷ್ಮಿ ಮತ್ತು ಶಿಕ್ಷಕ ಗೋವಿಂದರಾಜು ಅವರು ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾಗಿದ್ದರು. ಎಸ್ಡಿಎಂಸಿ ಸದಸ್ಯರಾದ ಮಂಜಣ್ಣ, ರಮೇಶ್ ಹಾಗೂ ಊರಿನ ಪ್ರಮುಖರಾದ ಉಮೇಶ್ ಕಳುವರಹಳ್ಳಿ, ಲಕ್ಷ್ಮಣ್, ಸವಿತಾ, ಶಿವಲಿಂಗಮೂರ್ತಿ, ಶ್ರೀನಿವಾಸ್, ರಾಕೇಶ್, ಎಂಜಿ ಸಿದ್ದಣ್ಣ, ಎಂಸಿ ಜಯಣ್ಣ, ಬಸವರಾಜು ಮತ್ತು ಶ್ರೀ ನಂದಾ ಗೋಕುಲ ಗೆಳೆಯರ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. ಬಿಆರ್ಸಿ ಹಾಗೂ ಬಿಆರ್ಪಿ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಂಡರು. ಶಾಲಾ ಮಕ್ಕಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದಿದ್ದವರ ಮನಸೂರೆಗೊಂಡವು.
ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಇದು ಮಕ್ಕಳ ಹಬ್ಬ. ಏನು ಮಕ್ಕಳ ಹಬ್ಬ? ಹೆಂಗೆ ಸಂಕ್ರಾಂತಿ ಹಬ್ಬ ಮಾಡ್ತೀವಿ ಬೆಳೆ ಆದ್ಮೇಲೆ, ಈ ವರ್ಷದ ಅಂತ್ಯದಲ್ಲಿ ಕಲಿಕೆ ಆದ್ಮೇಲೆ ಕಲಿಕೆಯ ಹಬ್ಬಕ್ಕೆ ಮಕ್ಕಳನ್ನೆಲ್ಲ ಸೇರಿಸಿ ಒಂದು ಖುಷಿಯ ಹಬ್ಬವನ್ನ ನಮ್ಮ ಯರರಳ್ಳಿ ಕ್ಲಸ್ಟರ್ನ ಮುದ್ದೇನಹಳ್ಳಿಯಲ್ಲಿ ಶಾಲೆಯಲ್ಲಿ ವಿಜೃಂಭಣೀಯವಾಗಿ ತುಂಬಾ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಗೆ ಕಾರಣರಾದಂತ SDMC ಅಧ್ಯಕ್ಷರು, ಈ ಶಾಲೆ ಮುಖ್ಯ ಶಿಕ್ಷಕರು, ಸದಸ್ಯರು ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರಿಗೂ ಒಂದ್ಸರಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ. ಅಧ್ಯಕ್ಷರು ಹೇಳ್ತಾ ಇದ್ರು, ಸರ್ ಈಗ 4 ವರ್ಷದ ಹಿಂದೆ ಮಾಡಿದ್ದು, ಈ ಸರಿ ಎಲ್ಲರೂ ಒಟ್ಟಾಗಿ ಸೇರಿ ಇನ್ನೂ ಜೋರಾಗಿ ಮಾಡ್ತಾ ಇದ್ದೇವೆ. ಉತ್ತಮವಾದಂತ ಕೆಲಸ. ಯಾಕೆಂದ್ರೆ ವರ್ಷದಲ್ಲಿ ಮಕ್ಕಳ ಈಗ ಓದು ಬರಹ ಇದೆಲ್ಲ ಇರುತ್ತೆ, ಮಕ್ಕಳಲ್ಲಿ ಇರ್ತಕ್ಕಂಥ ಕಲೆಯನ್ನ ಗುರುತಿಸಿ ಒಂದು ವೇದಿಕೆ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ವೇದಿಕೆಯಲ್ಲಿ ಆ ಮಕ್ಕಳ ನೋಡ್ತಾ ನೋಡಿ ಎಲ್ಲ ಕಿರೀಟಧಾರಿಯಾಗಿ ಡ್ಯಾನ್ಸ್ಗೆ ಇಬ್ರು ಶಿಕ್ಷಕರು ಡ್ಯಾನ್ಸ್ ಅನ್ನ ಹೇಳ್ಕೊಟ್ಟು ಉತ್ತಮವಾದಂತಹ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ನಿಮ್ಗೆಲ್ಲ ಇದು ಗ್ರಾಮಸ್ಥರೆಲ್ಲ ಸೇರಿದ್ದೀರಿ. ನಮ್ಮ ಯರವರಳ್ಳಿ ಕ್ಲಸ್ಟರ್ ಅಲ್ಲಿ 108 ಅಲ್ವಾ, 108 ದಾಖಲಾತಿ ಇರೋ ಹೆಚ್ಚು ಮಕ್ಕಳಿರ್ತಕ್ಕಂಥ ಶಾಲೆ ಅಂದ್ರೆ ಮುದ್ದೇನಹಳ್ಳಿ ಶಾಲೆ.
ನೋಡಿ, 108 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಇಂಗ್ಲಿಷ್ ಮೀಡಿಯಂ ಆಯ್ತಲ್ಲ, ಈ ವರ್ಷದಿಂದ ಇಂಗ್ಲಿಷ್ ಮಾಧ್ಯಮ ಈ ಶಾಲೆಯಲ್ಲಿ ನಡೀತಾ ಇದೆ 1ನೇ ತರಗತಿಗೆ. ಇನ್ನ ಈ ಮುಂದಿನ ವರ್ಷದಿಂದ 2, 3 ಹೀಗೆ ಈ ಶಾಲೆ ಇಂಗ್ಲಿಷ್ ಮಾಧ್ಯಮ ಹೇಗೆ ಕಾನ್ವೆಂಟ್ ಅಲ್ಲಿ ಇಂಗ್ಲಿಷ್ ಮಾಧ್ಯಮ ಇದೆಯೋ, ಒಂದು ಕನ್ನಡ ಸರ್ಕಾರಿ ಶಾಲೆಯಲ್ಲೂ ಇಂಗ್ಲಿಷ್ ಮಾಧ್ಯಮವನ್ನ 108 ಮಕ್ಕಳು ಇರೋದ್ರಿಂದ ಕೊಟ್ಟಿದ್ದಾರೆ. ಈ ಊರಿನ ಪೋಷಕರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯವರು ಈ ಸೌಲಭ್ಯವನ್ನ ಬಳಸಿಕೊಂಡು ಇನ್ನೂ ಹೆಚ್ಚಿನ ಮಕ್ಕಳು ಮುಂದಿನ ವರ್ಷ, ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂ ಆಗಿರೋದ್ರಿಂದ ಹೆಚ್ಚಿನ ಮಕ್ಕಳು ದಾಖಲಾಗಿ ಎಲ್ಲರೂ ಖುಷಿಯಾಗಿ ಮಕ್ಕಳು ಕಲಿತಾ ಮಕ್ಕಳು ಓದಿದ್ರೆ, ಅವರ ಬದುಕು ಕಟ್ಕೊಂಡ್ರೆ, ಉತ್ತಮ ಪ್ರಜೆಯಾದ್ರೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಒಂದು ಹೆಸರು. ಎಲ್ಲಾ ಶಿಕ್ಷಕರಿಗೂ, SDMC ಅವ್ರಿಗೂ ಒಳ್ಳೆ ಉತ್ತಮವಾದಂತಹ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಮತ್ತೊಮ್ಮೆ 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 ಜೋರಾದ ಚಪ್ಪಾಳೆಯೊಂದಿಗೆ ನಾವು ಶುಭಾಶಯ ಹೇಳೋಣ. ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರಗಳು. ಈ ದಿನ ಮುದ್ದೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ. ಈ ಶಾಲಾ ವಾರ್ಷಿಕೋತ್ಸವನ ವಿಶೇಷವಾಗಿ ತುಂಬ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, SDMC ಅವರು ಮತ್ತು ಪೋಷಕರು ಎಲ್ಲ ಸಹಕಾರದೊಂದಿಗೆ ತುಂಬ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಾ. ಸರ್ಕಾರಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮಗಳು ಬಹಳ ಅಪರೂಪ. ಇಂಥ ಕಾರ್ಯಕ್ರಮಗಳನ್ನ ನಾವು ಖಾಸಗಿ ಶಾಲೆಯಲ್ಲಿ ನೋಡ್ತೀವಿ. ಆದ್ರೆ ಈ ಒಂದು ಶಾಲೆಯಲ್ಲಿ, ಮುದ್ದೇನಹಳ್ಳಿ ಶಾಲೆಯಲ್ಲಿ ಇಡೀ ತಾಲೂಕಿಗೆ ಮಾದರಿಯಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಇಲ್ಲಿನ ಕ್ರಿಯಾಶೀಲ ಶಿಕ್ಷಕರುಗಳು ಆಯೋಜನೆ ಮಾಡಿ ಮಕ್ಕಳಿಗೆ ಒಳ್ಳೊಳ್ಳೆಯ ನೃತ್ಯಗಳನ್ನ ಕಲಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಮಕ್ಕಳಿಗೆ ಇಂಥ ಕಾರ್ಯಕ್ರಮ ತುಂಬಾ ಅವಶ್ಯಕವಾಗಿ ಬೇಕು. ಮಕ್ಕಳು ಬರೀ ಓದಿನಲ್ಲಷ್ಟೇ ಇರಬಾರ್ದು, ಕ್ರೀಡೆ ಇರಬೇಕು, ನೃತ್ಯ ಇರಬೇಕು, ಎಲ್ಲ ರಂಗಗಳಲ್ಲೂ ಸಹ ಮಕ್ಕಳು ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸ್ಬೇಕು. ಆಗ ಮಕ್ಕಳು ತಮ್ಮ ಬೌದ್ಧಿಕ ಬೆಳವಣಿಗೆಯಿಂದ ಉತ್ತಮ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮತಕ್ಕಂಥ ಅವಕಾಶ ಸಿಗುತ್ತೆ. ಆದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಊರಿನ SDMC ಪೋಷಕರು ಮತ್ತು ಶಾಲಾ ಸಿಬ್ಬಂದಿಯವರಿಗೆ ತುಂಬಾ ಆಭಾರಿಯಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇಲ್ಲಿ ಕುಂತಿರುವಂತ ಗಣ್ಯಾರ್ಥಿಗಳು, ಶಿಕ್ಷಣ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದ ಜರಮಣ್ಣ ಅವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಕರಿಯಣ್ಣ ಅವರು, ಅದು ಪ್ರಮುಖವಾಗಿ SDMC ಅಧ್ಯಕ್ಷರಾದ ಜಂಪಣ್ಣ ಅವರು. ಇದು ಮೊದಲನೇ ಕಾರಣ, ಮೂಲ ಕಾರಣ ಅಂದ್ರೆ ಅವ್ರು ತುಂಬಾ ಶ್ರಮ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನೀವು ಇಲ್ಲಿ ಬಂದಿರೋ ಅಂತರು ತುಂಬಾ ಖುಷಿಯಿಂದ ಬಂದಿದ್ದೀರಾ. ಇಷ್ಟು ಜನ ನೋಡ್ರೆ ತುಂಬಾ ಖುಷಿ ಆಗುತ್ತೆ. ವಿದ್ಯಾರ್ಥಿಗಳು ಇದೊಂದೇ ಅಲ್ಲ, ಓದಿನ ಕಡೆನೂ ಗಮನ ಕೊಡ್ಬೇಕು. ಇನ್ನೇನು ಎಕ್ಸಾಮ್ ಟೈಮ್ ಬಂತು, ಇದು that's part ಅಷ್ಟೇನೆ. ಇದೊಂದು ಪಾರ್ಟ್ ಆಗ್ಬೇಕು, ವಿದ್ಯೆ ಒಂದ್ ಪಾರ್ಟ್ ಆಗ್ಬೇಕು. ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅವರಪ್ಪ. ನಿಮ್ನ ನಾನು ಎಂದಿದ್ರು ಇಲ್ಲಿ ಕೂರಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ಕುಂತಿರ್ಬೇಕು ಅಂತ ವಿದ್ಯಾರ್ಥಿಗಳಾಗ್ಬೇಕು. ಮತ್ತು ನಿಮಗೆ ತುಂಬಾ ಅಂದ್ರೆ ಏನಂದ್ರೆ ಒಳ್ಳೆ ಶಿಕ್ಷಕರು ಸಿಕ್ಕವ್ರೆ, ನೀವು ಅವ್ರನ್ನ ತುಂಬಾ ಉಪಯೋಗ ಮಾಡ್ಕೊಳ್ರಿ. ಒಳ್ಳೆ ಶಿಕ್ಷಕರು ಅಂತ ಸಿಕ್ಕೈತೆ ನಿಮಗೆ ಎಲ್ಲ. ಆಮೇಲೆ ನಿಮಗೆ ಏನೇ ಸಪೋರ್ಟ್ ಬೇಕು ಅಂದ್ರೆ ನಮ್ ಗ್ರಾಮಸ್ಥರು ನಮ್ಮಂತ ನಮ್ಮೂರಲ್ಲಿ ಗ್ರಾಮಸ್ಥರು ಸಪೋರ್ಟ್ ಮಾಡ್ದಂಗೆ ಇನ್ನ ಎಲ್ಲೂ ಮಾಡಲ್ಲ. ತುಂಬಾ ಮಾದರಿಯಾಗಿ ಯಾವುದೇ ಒಂದ್ ಕೆಲಸ ಇರ್ಲಿ ನಮ್ಮೂರವರು ಹಿರಿಯರು ಮತ್ತು ಗ್ರಾಮಸ್ಥರು ತುಂಬಾ ಮುಖಂಡರು, ಯಾರು ಭೇದ ಭಾವ ಯಾವ್ದು ಇಲ್ಲ, ಊರಾಗ್ಲಿ ಇಲ್ಲಾಗ್ಲಿ ಎಲ್ಲಾರು ತುಂಬಾ ಯಾವುದೇ ಒಂದ್ ಕೆಲಸ ಇದ್ರು ನಿಯತ್ತಿಂದ ಮಾಡ್ತಾರೆ, ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ಕೊಡ್ತಾರೆ ನೋಡ. ಅದು ಅಂತ ಸಪೋರ್ಟ್ ಇರೋದಕ್ಕೆ ಇವತ್ತು ತುಂಬಾ ಜನ ಬಂದಿದ್ದಾರೆ. ಇನ್ನೂ ತುಂಬಾ ಖುಷಿ ಆಗುತ್ತೆ ಈ ತರ ನೋಡಕ್ಕೆ. ಮತ್ತೆ ವಿದ್ಯಾರ್ಥಿಗಳು ಸಾಕ್, ಬರೇ ಇದೊಂದೇ ಕಾರ್ಯಕ್ರಮ ಅಲ್ಲ, ನೀವು ಆಟದಲ್ಲಿ ಇರ್ಬೇಕು, ವಿದ್ಯೆ ಇರ್ಬೇಕು. ಮೊದಲನೇ ಆದ್ಯತೆ ನಿಮ್ಗೆ ವಿದ್ಯೆ, ಫಸ್ಟ್ ವಿದ್ಯೆ ಚೆನ್ನಾಗ್ ಓದ್ಬೇಕು ಅಷ್ಟೇನೆ. ನಾಳೆ ದಿನ ನೀವು ಏನಿದ್ರು ಇಲ್ಲಿ ಸರ್ಗಳು ಏನ್ ಕುಂತಿದಾರೋ ಇಂಥ ಜಾಗದಲ್ಲಿ ನೀವು ಇರ್ಬೇಕು. ಇಂಥವ್ರು ನೋಡ್ರೆ ನೋಡಪ್ಪ ನಮ್ಮೂರ್ದು ಹುಡುಗಿ, ನಮ್ಮೂರ್ದು ಹುಡುಗ ನೋಡು ಚೆನ್ನಾಗ್ ಓದೇವ್ನೆ ಅನ್ನೋ ಭಾವನೆ ನಮಗೆ ಬರ್ಬೇಕು. ನಿಮ್ಗೆ ಏನ್ ಸಪೋರ್ಟ್ ಬೇಕೋ ಅದನ್ನ ನಮ್ ಗ್ರಾಮಸ್ಥರು ಮಾಡ್ತಾರೆ, SDM sir ಮಾಡ್ತಾರೆ, ಇನ್ನ ಹಿರಿಯರ್ ಮಾಡ್ತಾರೆ, ಮುಖಂಡರು ಮಾಡ್ತಾರೆ, ಗ್ರಾಮ ಪಂಚಾಯತಿಯರ್ ಮಾಡ್ತಾರೆ. ನಿಮ್ಗೆ ಏನು ಎನಿವನ್ನು ಈ ಸಲ ಅಂತೂ ತುಂಬಾ ಖುಷಿ ಏನಂದ್ರೆ ನಮ್ ಶಾಲೆಗೆ ಯಾವ್ದು ಕೊರತೆ ಇಲ್ಲ, ಏನೇನು ಕೊರತೆ ಇಲ್ಲ, ಪ್ರತಿ ಒಂದು ಐತೆ. ಜೆರಾಕ್ಸ್ ಮಿಷಿನ್, ಪ್ರಿಂಟರ್, ಫಿಲ್ಟರ್ ನೀರಿಂದು, ಲೈಟ್ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ, ಕಟ್ಟಡ ಏನು ಕೊರತೆ ಇಲ್ಲ. ಹಂಗಾಗಿ ತುಂಬಾ ತುಂಬಾ ಎಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಬಂದಿರಕ್ಕೆ ತುಂಬಾ ಖುಷಿ ಪಡ್ತೀವಿ. ಹಂಗಂತ ನಾನು ಎರಡು ಮಾತು.
ಇವತ್ತು ನೀವು ಎಲ್ಲ ಖುಷಿಯಾಗಿದ್ರ, ಆದ್ರೆ ನನಗೆ ಖುಷಿ ಇಲ್ಲ. ಯಾಕೆ ಹೇಳು? ನನಗೆ ಖುಷಿ ಅನ್ಸಿಲ್ಲ. ಬರೀ ಮೇಕಪ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಪ್ರಯೋಜನ ಇಲ್ಲ, ಓದ್ಬೇಕು. ಆಮೇಲೆ ಪೋಷಕರು ಮನೆಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದು ಬಿಟ್ಬಿಡ್ತಾರ, ಟಿವಿ ಕಳಿಸ್ತಾರ, ಧಾರಾವಾಹಿ ನೋಡಕ್ ಬಿಡ್ತಾರ, ಆಮೇಲೆ ಮಕ್ಳು ಏನ್ ಓದವೆ ಏನ್ ಬಿಟ್ರಿ ಅದನ್ನ ಮಾಹಿತಿ ಕೇಳಲ್ಲ. ಅದರಿಂದ ನನಗೆ ಬಹಳ ಬೇಜಾರ. ಆದ್ರೆ ಆ ತರ ಆಗ್ಬಾರ್ದು, ಮಕ್ಳು ಚೆನ್ನಾಗ್ ಓದ್ಬೇಕು. ಆಮೇಲೆ ಆಟ ಒಂದೇ, ಓದಿನಾಗೂ ಒಂದೇ ಇರಬಾರ್ದು, ಪಾಠನ ಚೆನ್ನಾಗಿ ಓದ್ಬೇಕು, ರಾಷ್ಟ್ರ ಮಟ್ಟದಾಗ ಹೆಸರು. ಇವತ್ತು ಅದೇ ಕರೆ ತಿಮ್ಮನಹಳ್ಳಿ ಹುಡುಗಿ, ಅಂಧ ವಿಕಲತೆ, ಆ ಹುಡುಗಿ ಇವತ್ತು ಎಷ್ಟು ದೇಶಕ್ಕೆ ರಾಷ್ಟ್ರಕ್ಕೆ ಹೆಸರಾಯ್ತು ಕ್ರಿಕೆಟ್ನಲ್ಲಿ. ಅದೇ ತರ ನೀವು ಕ್ರಿಕೆಟು ಆಟ ಎಲ್ಲ ಇರ್ಲಿ, ಆಟನೂ ಇರ್ಬೇಕು, ಪಾಠನೂ ಇರ್ಬೇಕು, ಓದಿನಾಗೂ ಗಮನ ಕೊಡ್ಬೇಕು. ಆಮೇಲೆ ಇವತ್ತು ನಮ್ಮ ಪಕ್ಕದೂರು ಜಾಹ್ನವಿ ನೇಪಾಳದಾಗ ಹೋಗಿ ಇದು ಕರಾಟೆಯಲ್ಲಿ ಒಳ್ಳೆ ಪ್ರಥಮ ಸ್ಥಾನ ತಂದು ಇವತ್ತು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಅದೇ ತರ ನೀವು ಕೀರ್ತಿ ತರಬೇಕು. ನಾವು ಇವತ್ತು ಮುಂಚೆ ನಮ್ಮೂರಿಗೆ ಒಂದು ಹೆಸರು ತರ್ಬೇಕಾಯ್ತು. ನಮ್ಮ ಮಾವನ ಮಗಳು ಇದು ಮಾರಣ ಮಗಳು ಶೋಭಾ ಅವತ್ತು ಫುಟ್ಬಾಲ್ ನಲ್ಲಿ ಹೊರ ದೇಶಕ್ಕೆ ಹೋಗ್ಬೇಕಾಯ್ತು. ಅವತ್ತು ಎಲ್ಲಾರು ಜೋಡಿಸಿದ್ವಿ. ಆದ್ರೆ ಒಂದು ಮಿಸ್ಟೇಕ್ ಏನಂದ್ರೆ ಇದು ನಗರಸಭೆಯಲ್ಲಿ ಡೇಟ್ ಆಫ್ ಬರ್ತ್ ತಗೋಬೇಕಾಯ್ತು, ತಗೊಂಡಿಲ್ಲ ಅವರು. ಏನ್ ಮಾಡ್ತೀವಿ, ಎಮರ್ಜೆನ್ಸಿ ವೀಸಾ ತೆಗಿಬೇಕಾಯ್ತು, ಪಾಸ್ಪೋರ್ಟ್ ತೆಗಿಬೇಕಾಯ್ತು. ಆದ್ರೆ ಅವತ್ತು ತೆಗಿಯಕ್ ಆಗ್ಲಿಲ್ಲ, ಟೈಮ್ ಆಯ್ತು, ವಂಚಿತ ಆದ್ರು. ಅವತ್ತೇ ನಮ್ಮೂರಿಗೆ ಹೆಸರು ಬರ್ಬೇಕಾಯ್ತು ರಾಷ್ಟ್ರ ಮಟ್ಟದಲ್ಲಿ, ಅದು ಆಗ್ಲಿಲ್ಲ. ತಮ್ಮೆಲ್ಲರಿಗೂ ಒಂದ್ಸತ ಒಂದ್ ಎರಡು ಮಾತಾಡ್ತೀನಿ. ಆಮೇಲೆ ಟಿವಿ ಮೊಬೈಲು ಎಲ್ಲ ಬಿಟ್ಬಿಡ್ರಿ, ಇನ್ನೂ ಒಳ್ಳೆ ಚೆನ್ನಾಗಿ ಓದ್ರಿ, ಚೆನ್ನಾಗಿ ಬೆಳೀರಿ, ಒಳ್ಳೇದು. ಎಲ್ಲರಿಗೂ ಧನ್ಯವಾದ.
ಪಾಠದಲ್ಲಾಗ್ಲಿ, ನೃತ್ಯದಲ್ಲಾಗ್ಲಿ, ಪ್ರತಿಯೊಂದು ವಿಷಯದಲ್ಲೂ ಅವರು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಮುಂದಿದ್ದಾರೆ. ಅವರು ಇದೇ ರೀತಿ ಬೆಳೀತಾ ನಮ್ಮ ಸ್ಕೂಲ್ಗೆ, ಈ ಊರಿಗೆ ಹೆಸರನ್ನ ತರಲಿ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ 3 ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.